ನಮಸ್ಕಾರ ವೀಕ್ಷಕರೇ, Radha's Kitchenಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ನಿಮಗೆ ತೋರಿಸಲು ಹೊರಟಿರುವ recipe very unique style mushroom gobi kadai. ಇದೇನಿದು ಯೂನಿಕ್ ಸ್ಟೈಲ್ ಅನ್ಕೋತಿದ್ದೀರಾ? ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ಮೊದಲಿಗೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಂಪು, ಕಾಳುಮೆಣಸು, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಗೋಡಂಬಿಯನ್ನು ತೆಗೆದಿಟ್ಕೊಂಡಿದ್ದೇನೆ. ಇದರ ಜೊತೆಗೆ ಒಂದೂವರೆ ಟೊಮೆಟೊ ಹಣ್ಣನ್ನು ನಾನು ಹಚ್ಚಿಟ್ಟುಕೊಂಡಿದ್ದೇನೆ. ಈಗ ನೋಡಿ, ಪ್ಯಾನ್ಗೆ ಎಣ್ಣೆ ಇಟ್ಟು ಒಂದರ ನಂತರ ಇನ್ನೊಂದಂತೆ ಎಲ್ಲವನ್ನು ಫ್ರೈ ಮಾಡಿಕೊಳ್ಳಬೇಕು. ಮೊದಲಿಗೆ ಜೀರಿಗೆ, ಸೋಂಪು, ಚಕ್ಕೆ, ಲವಂಗ ಮತ್ತು ಕಾಳು ಮೆಣಸನ್ನು ಹಾಕಿ ಈಗ ನೋಡಿ ಗೋಡಂಬಿ ಸೇರಿಸಿಕೊಳ್ಳಿ. ಸ್ವಲ್ಪ ಕೆಂಪಾಗುವಂತೆ ಹುರಿಯಿರಿ. ಈಗ ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸಿಕೊಳ್ಳಿ. ಹಸಿಮೆಣಸಿನಕಾಯಿ ಯಾವತ್ತೂ ಕಟ್ ಮಾಡಿ ಸೇರಿಸಿಕೊಳ್ಳಬೇಕು, ಯಾಕೆಂದರೆ ಅದು ಸಿಡಿಯುವ ಸಾಧ್ಯತೆ ಇರುತ್ತದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಹಸಿ ವಾಸನೆ ಹೋಗುವ ತನಕ ನೀವು ಫ್ರೈ ಮಾಡಿಕೊಳ್ಳಬೇಕು. ಈಗ ನೋಡಿ, ಹಸಿ ವಾಸನೆ ಹೋಗಿದೆ. ಟೊಮೆಟೊ ಸೇರಿಸಿಕೊಳ್ತಿದ್ದೇನೆ. ಟೊಮೆಟೊ ಹಣ್ಣು ಚೆನ್ನಾಗಿ ರಸ ಬಿಟ್ಟು ಬಾಡುವ ತನಕ ನೀವು ಚೆನ್ನಾಗಿ ಸ್ಟಿರ್ ಫ್ರೈ ಮಾಡಿಕೊಳ್ಳಬೇಕು. ಈಗ ಇದನ್ನು ತಣ್ಣಗಾಗಲು ಬಿಟ್ಟು ಬಿಡಿ. ಈಗ ನೋಡಿ, ಒಂದು ಪಾತ್ರೆಗೆ ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರ್, ಕಾಳು ಮೆಣಸಿನ ಪುಡಿ, ಅಚ್ಚ ಖಾರದ ಪುಡಿ, ಗರಂ ಮಸಾಲೆ, ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಕೊಂಡಿದ್ದೇನೆ. ಇದಕ್ಕೆ ಕಾಲಿಫ್ಲವರ್ ಹಾಕಿಕೊಳ್ಳುತ್ತಿದ್ದೇನೆ. ಈ ರೀತಿ ಕೋಟಿಂಗ್ ಮಾಡಿ ಹಾಕುವುದರಿಂದ ತುಂಬ ಒಳ್ಳೆ ಟೇಸ್ಟ್ ಬರುತ್ತದೆ. ಇದರಿಂದಲೇ ನಾನು ಹೇಳಿದ್ದು ಇದು ಒಂದು unique style mushroom gobi kadai ಎಂದು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸಿಕೊಂಡು ಗೋಬಿಗೆ ಕಲಿಸುವಂತೆ ಕಲಿಸಿಕೊಳ್ಳಿ. ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆದ ನಂತರ ಎಣ್ಣೆಯಲ್ಲಿ ಈ ರೀತಿ ಕರಿದುಕೊಳ್ಳಬೇಕಾಗುತ್ತದೆ. ಉರಿ ತೀರಾ ಹೈ ಫ್ಲೇಮ್ ಇರಬಾರದು, ಮೀಡಿಯಂ ಫ್ಲೇಮಲ್ಲೇ ಕರೆದುಕೊಳ್ಳಿ. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಆದರೆ ಸಾಕು. ಈಗ ಆರಲು ಇಟ್ಟಿದ್ದ ಈ ಮಿಕ್ಸ್ಚರನ್ನು ನಾನು ಮಿಕ್ಸಿಗೆ ಹಾಕಿಕೊಳ್ಳುತ್ತಿದ್ದೇನೆ. ಈಗ ನೋಡಿ, ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಇಟ್ಟು ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ ಮತ್ತು ಸ್ವಲ್ಪ ಸೋಂಪು ಕಾಳನ್ನು ಸೇರಿಸಿ ಹೆಚ್ಚಿಟ್ಟುಕೊಂಡಿದ್ದ ಈರುಳ್ಳಿಯನ್ನು ಸೇರಿಸಿಕೊಂಡು ಸ್ವಲ್ಪ ಬಾಡಿಸಿಕೊಳ್ಳಬೇಕಾಗುತ್ತದೆ.
ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ಸ್ವಲ್ಪ ಕಸ್ತೂರಿ ಮೇಥಿಯನ್ನು ಸೇರಿಸಿಕೊಳ್ಳುತ್ತಿದ್ದೇನೆ. ಇದಕ್ಕೆ ರುಬ್ಬಿಟ್ಟುಕೊಂಡ ಮಿಶ್ರಣವನ್ನು ಸೇರಿಸಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಮಿಕ್ಸ್ಚರ್ಗೆ ಈಗ ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿಯನ್ನು ಸೇರಿಸಿಕೊಳ್ಳುತ್ತಿದ್ದೇನೆ. ಈಗ ನೋಡಿ, ತೊಳೆದಿಟ್ಟುಕೊಂಡಿದ್ದ ಮಶ್ರೂಮನ್ನು ಇದಕ್ಕೆ ಸೇರಿಸಿಕೊಳ್ಳುತ್ತಿದ್ದೇನೆ. ಮಶ್ರೂಮ್ನ ನೀವು ಯಾವತ್ತೂ ಎರಡು ಸಲ ವಾಶ್ ಮಾಡಿಕೊಳ್ಳಿ, ಸ್ವಲ್ಪ ಮಣ್ಣಿರತ್ತೆ. ಈಗ ನೋಡಿ, ಸ್ವಲ್ಪ ಉಪ್ಪು ಹಾಕಿ ಮಶ್ರೂಮನ್ನು ಬೇಯಲು ಬಿಡಬೇಕು. ಒಂದು ವಿಚಾರ ಏನೆಂದರೆ, ಮಶ್ರೂಮ್ನ ಮೊದಲು ಬೇಯಿಸುವಾಗ ಯಾವುದೇ ರೀತಿಯ ನೀರನ್ನು ಸೇರಿಸಿಕೊಳ್ಳಬೇಡಿ. ಮಶ್ರೂಮ್ನಲ್ಲಿ ಸಹಜವಾಗಿಯೇ ನೀರಿನಂಶ ಇರುವುದರಿಂದ ಅದನ್ನು ಬೇಯಲು ಬಿಟ್ಟಾಗ ಅದು ಈ ರೀತಿ ನೀರು ಬಿಡುತ್ತದೆ. ಅನಂತರ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸಿಕೊಳ್ಳಿ. ಈಗ ನೋಡಿ, ನಾನು ಹಾಲನ್ನು ಸೇರಿಸಿಕೊಳ್ಳುತ್ತಿದ್ದೇನೆ. ಹಾಲು ಹಾಕುವುದರಿಂದ ನಿಮಗೆ ಗ್ರೇವಿ ತುಂಬ ಕ್ರೀಮಿಯಾಗಿ ಇರುತ್ತದೆ. ಈಗ ಈ ಗ್ರೇವಿಗೆ ಸ್ವಲ್ಪ ಆನಿಯನ್ಸ್ ಮತ್ತು ಕ್ಯಾಪ್ಸಿಕಮನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಹಾಕುವುದರಿಂದ ನಿಮಗೆ ಹೋಟೆಲ್ ಸ್ಟೈಲ್ ಎಕ್ಸ್ಟ್ರಾ ಟೇಸ್ಟ್ ಬರುತ್ತದೆ. ನೋಡಿ, ಚೆನ್ನಾಗಿ ಫ್ರೈ ಆದ ನಂತರ ಈಗ ನಾನು ಅದನ್ನು ಗ್ರೇವಿಗೆ ಸೇರಿಸ್ಕೊಳ್ತಿದ್ದೇನೆ. ಗ್ರೇವಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇದು ನಾವು ಆಗಲೇ ಫ್ರೈ ಮಾಡಿಟ್ಟುಕೊಂಡಿದ್ದ ಗೋಬಿಯನ್ನು ಸಹ ಇದಕ್ಕೆ ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಅದು ಕುದಿಯಲು ಬಿಟ್ಬಿಡಿ. ಈಗ ನೋಡಿ, ಸ್ವಲ್ಪ ಕಸೂರಿ ಮೇಥಿ ಹಾಕಿಕೊಳ್ಳುತ್ತಿದ್ದೇನೆ. ಇದರಿಂದ ಒಳ್ಳೆ ಫ್ಲೇವರ್ ಬರುತ್ತೆ ನಿಮಗೆ. ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳುತ್ತಿದ್ದೇನೆ. ಈಗ ನೋಡಿ, ಇದೆಲ್ಲವನ್ನು ಒಮ್ಮೆ ಮಿಕ್ಸ್ ಮಾಡಿ ಮತ್ತೆ ಗ್ರೇವಿಯನ್ನು ಸ್ವಲ್ಪ ಕಾಲ ಮುಚ್ಚಿಡಿ. ಈ ರೀತಿ ಸುತ್ತಲೂ ಎಣ್ಣೆ ಬಿಡಬೇಕು, ಆಗ ಗ್ರೇವಿ ಆಗಿದೆ ಎಂದು ಅರ್ಥ. ಈಗ ನಾನು ಸರ್ವಿಂಗ್ ಬೌಲ್ಗೆ ತೆಗೆದುಕೊಳ್ಳುತ್ತಿದ್ದೇನೆ. ಇಷ್ಟು ಮಾಡಿದರೆ ಯೂನಿಕ್ ಸ್ಟೈಲ್ mushroom gobi kadai ಸಿದ್ಧ. ಇದನ್ನು ನೀವು ರೋಟಿ, ನಾನ್ ಅಥವಾ ಚಪಾತಿ ಜೊತೆಗೆ ಸವಿಯಬಹುದು.